ಪರಮಾತ್ಮ ಗೊಂಬೆ ಹುಟ್ಟಿಸ್ಯಾನ.
ಹಾ, ಒಬ್ಬನೇ ಹುಡ್ಸ್ಯಾನ್ರಿ ಅವ, ಹಂಗಾಗೋದಿಲ್ಲ.
ಹಂಗೇನಿಲ್ಲ, ಬಿಕ್ಕಿ ಬೇಡು ಟೈಮ್ ಐತಿ ನಿಂದ, ಬಿಕ್ಕಿ ಬೇಡಬೇಕ.
ಬೇಡೇ ಬೇಕು,
ನೀ ಅಲ್ಲ, ನಿನ್ನ ಯಾವ ತೆಗೆದು ಬಿಟ್ಟ ನಿಮ್ಮ ಅಪ್ಪ ಬೇಡ, ನೀ ಯಾಕೆ ತಾಪಲು
ಬೇಡ್ಯಾನ ಬೇಡ್ಯಾನ ಖರಿ ಅದ.
ಅಲ್ಲ.
ಹೌದು
ಸ್ವತಃ ನಿಮ್ಮ ಪರಮಾತ್ಮ ನಮ್ಮ ಭುವನೇಶ್ವರಿ ಕಡೆ ಬಂದೇವ, ಎರಡು ಗೊಂಬೆ ಮಾಡ್ಬೇಕತ್ತನ.
ಹೌದು ಹೌದು,
ನನ್ನ ಕೈಯಾಗ ಗೊಂಬೆ ಆಗವಲ್ದು, ಒಂದು ಹಿಡಿ ಮಣ್ಣು ಕೂಡ.
ಆಗೋಲ್ಲ ಕೊಡ ಅಂದ.
ಮತ್ತು ದೊಡ್ಡ ಐತಿಲೆ
ಯಾಕೆ ಬರ್ಬೇಕು ಸಾಯಬೇಕು ಕೇಳಕ್ಕ?
ಅಲ್ಲೇ ಮೂರು ಮಂದಿ ಕೂಡಿ ಮಾಡ್ಬೇಕು ಒಂದು ಗೊಂಬೆ.
ಏನ್ರಿ ಕಟ್ಬಿಟ್ಟು ಮಾಡ್ಬೇಕ್ರಿ ನೀವು.
ಇವ್ರೇನು ಕಟಿಪಿಟಿ ಮಾಡ್ತಾರ. ತೊಗರಿಯಾಗ ಒಂದು ಕೀಡಿ ಹುಟ್ಟಿತ ಕರೆ, ನಾ ಇಲ್ಲದೈತ್ರ ಮನ್ಯಾಗ ಒಂದು ಹುಳ ಹುಟ್ಟಂಗಿಲ್ಲ.
ಖರಿ ಅದ.
ನಾ ಬೇಕ ಹೋತ್ರ ಮಾಯಿ, ನೇತ್ರ ಮಾಯಿ, ಎದ್ರ ಮಾಯಿ, ಸಾತ್ರ ಮಾಯಿ, ಸುಡುಗಾಡ್ಕೋದು ಹೋಗ್ಬೇಕಾದ್ರೂ ಮಾಯಿ ಬೇಕ.
ಆ ಜೋಡಿ ಬೇಕಲ್ಲ. ಹೌದು ಮಾಯಿ, ಹೌದು, ಒತ್ತೂರ್ನ ಮಾಯಿನೇ ಬೇಕು.
ಹಾಂ, ಇವನು ಮತ್ತೆ ಒಳಗೆ ಒತ್ತಲಾಕು ಆಕಿನ ಬೇಕು.
ಹಾಂ, ಮಾಯಿ ಬೇಕೇ. ಮಾಯಿ ಇದ್ದಾಗ ಮಾಯಿ ಕರ್ಕೋತಾಳ, ಇಲ್ಲಾಂದ್ರೆ ಇಲ್ಲ.
ಮಾಯಿ ಇದ್ದಾಗ ಮಾಯಿ ಕರ್ಕೋತಾಳು, ಮಾಯಿ ಇರ್ಲಿಕ್ಕಂದ್ರೆ ಇವ್ ನಾಯಿ ಸಹಿತ ಕರೀದಿಲ್ಲ ತುರ್ನ.
ಇನ್ನು ನಾಯಿ ಸೈದ್ಯ ಕರೆಯಲ್ಲ ಇವಕ್ಕ. ನಾಯಿ ಸೈದ್ಯ ಕಾಲು ಹೆಚ್ಚು ಹುಚ್ಚು ಹೋಯ್ತು ಹೋಗ್ರು ಬಾಯಾಗ.
ಏ ಹಂಗಲ್ಲ, ಅಗಸಿ ಬೋರ್ಗಲ್ ಮ್ಯಾಗ ಹೋಯ್ತಾವ, ಮತ್ತು ತಪ್ಪು ತಿಳ್ಕೊಲಕ್ ಹೋಗ್ಬೇಡ್ರಿ ನೀವು.
ಮತ್ತ ಅದು ಖರೇನೇ ಅದ, ಕಲ್ಲಂದ್ರೆ ಅದ.
ಅಲ್ಲಿ ಒಬ್ಬದಾನ ಅಗಸಿ ಬೋರ್ಗಲ್ ಆಗಿರ್ತತಿ, ಅದಕ್ಕೇನೋ ಗುಡಿ ಇರಂಗಿಲ್ಲ.
ಹಾಂ,
ನಾಯಿ ಎಲ್ಲನೂ ಮಾಡ್ತಾ ಹೋದ್ರ ಮ್ಯಾಗ ಹೊಳ್ಳಿ ಪೂಜೆನೂ ಆಗ್ತದ.
ಇಲ್ಲ ಇಲ್ಲ ಇಲ್ಲ, ಮಾಡ್ತಾವ ಮಾಡ್ತಾವ ಆಗ್ತಾವ, ಖರೆ ಅದ.
ಹಂಗ ಪರಮಾತ್ಮ ಗೊಂಬೆ ಮಾಡ್ಬೇಕಾದ್ರೂ ಸ್ವತಃ ನಮ್ಮ ಭುವನೇಶ್ವರಿ ಕಡೆ ಬಂದ ವಚನ ಕೊಟ್ಟ ಮಣ್ಣು ಹೋದಾನ.
ಹಾಂ ಹ್ಞೂ ಒಯ್ದಾನ ಹೆಂಗ
ಹೆಂಗ ಯವ್ವ, ಈಗ ನೀ ನಮಗೆ ಮಣ್ಣು ಕೊಡ, ನಿನ್ನ ಮಣ್ಣು ಹೆಂಗ ನಾನಾಗೆ ಓದನಿಲ್ಲ ಹಂಗ ನಿನ್ನ ಮಣ್ಣು ತಂದ ನಿನ್ನ ಕೊಡ್ತನ ತಿಳಿ ವಚನ ಕೊಟ್ಟ ಮಣ್ಣು ಹೋದ.
ಖರೆ. ಹೌದು, ಒಯ್ದಾನ
ಅದಕ್ಕ ನೋಡಿಗ ಭೂಮಿ ತಲೆ ಮ್ಯಾಗ ಸತ್ತ ಮ್ಯಾಲ ತೈಗೆ ಯಾರೇ ಮಣ್ಣಿಗೆ ಹೊಂಟಿರ್ತಾರ,
ಹೆಂಗ? ಎಲ್ಲಿಗೆ ಹೋಯ್ತ್ರಿಪ್ಪ ಅಂತ ಕೇಳಿದ್ರಿ ಏನಂತಾರ?
ಸತ್ತಿರ್ತತಿ, ಸತ್ತಲ್ಲಿ ಹೋಗಿರ್ತಾರ, ಹೊಂಟಿರ್ತಾರ.
ಹಾಂ, ಎಲ್ಲಿಗೆ ಹೋಯ್ತ್ರಿ? ಹಾಂ ಹೌದು, ಮಣ್ಣು ಕೊಡ್ಲಾಕು.
ತಮ್ಮ ಎಲ್ಲಿ ಹೊಂಟಾರಿ? ಮಣ್ಣು ಕೊಡ್ಲಾಕ ಹೊಂಟದಿವ ಅಂತ ಹೇಳ್ತಾರ ಅವ್ರ.
ಹಾಂ, ತೀವಿ ನಾವು ನಿನ್ನೆ ಹೋಗೇ ಬಂದಿನ ಅಲ್ಲಿಗೆ.
ನೀನು ಹೋಗಿ ಬಂದದಿಲ್ಲ, ಮಣ್ಣು ಕೊಡ್ಲಾಕ ಹೊಂಟದಿವತ್ತಾರ.
ಹಾಂ ಅಂತಾರ.
ಹಾ,
ಕಡ್ತಿಲ್ಲ ಕಡ್ತ ಕಡ್ತ ಕಡ್ತಿಲ್ಲ ಕಡ್ತ.
ಕಡಕಿಲ್ಲತ್ತ ಕಡತಿಲ್ಲತ್ತ. ಇನ್ನ ಹೆಂಗ ಹಾಡೋಣ ಜಿಗದಾಡ್ರಿ ಹಾಡೋನು
ಇನ್ನು ಕಡ್ತ ಬೇಕಾದ್ರೆ ಇನ್ನು ಹಲಿಗೆ ತರ್ಬೇಕಂತ ಚಟ್ ತಕ್ಕ ಚಟ್ ತಕ್ಕತ.
ಚಟ್ಟಕ್ಕ ಚಟ್ಟಕ್ಕ ಅಂತ ಹೇಳಿ.
ಹಾಂ,
ಹಂಗೇನಿಲ್ರಿ, ಇನ್ನ ಹೆಂಗೆ ಕಡತ್ರಿ ಹಾಡು ನೀನು.
ಅದು ಕಡ್ತಾ ಇದು ಹೊಡ್ತಾ.
ವಿಷಯಗಳೆಲ್ಲ ಬಿಡುಗಡೆ ಆಗ್ಲತ್ತೇವು. ಮತ್ತು ಅದಕ್ಕೆ ಈಗೇನು ಹೇಳತ್ತೀರು?
ಹಾಂ, ಹೋಗಲಿ ಹೋಗಲಿ. ಹಾಂ
ಹಾಂ, ಅದು ಹುಲಿ ಹೊತ್ತು ಮುಣಿಗಿದಂಗೆ ಚಾಲು ಆತ್ಲ ಇನ್ನ.
ಹಾಂ, ಮತ್ತೆ ಆಗೋದಿಲ್ಲವಾ? ಹಾಂ, ಬಂದದ ನಮ್ದು ಸನೆ.
ಹಾಂ, ಅದಕ್ಕೆ
ಹಾ, ಮತ್ತೇನಾಯ್ತು ತಂಗಿ?
ಹೇಳ್ರಿ,
ನಿಮಗ್ರೆ ಎಲ್ಲ ತಿಳಿಲಕತ್ತದಿಲ್ರಿಪ್ಪ ನಾವು ಹಾಡೋದ. ಹಾಂ, ಅದಕ್ಕೆ ಈ ಕಡೆ ಎಲ್ಲ ಬರೋಬರಿ ಐತಿಯಪ್ಪ, ನೀ ಒಟ್ಟ ನಿನ್ನ ಜೆಂಡಾ ಜರ ಗಪ್ ಕುಂಡ್ಸ.
ಸುಮ್ಮ ಹಾಡ್ರಿ ನೀವು, ಯಾಕಂದ್ರೆ ಗೊತ್ತದ ಅವ್ರಿಗೆಲ್ಲ. ಹಾಂ
ಅದಕ್ಕೆ ಈಗೇನು ಹೇಳತ್ಯಾರು?
ಹೇಳ್ರಿ.
ಎಲ್ಲ ಎಲ್ಲ ನನ್ನಿಂದ ಆಗೈತಿ, ನಾ ಮಾಡಿ ನಾ ಭಾಳ ದೊಡ್ಡವ ಅಂತ ಹೇಳತ್ಯಾರು.
ಹಾಂ, ಹೇಳ್ತಾರಲ್ರಿ.
ಮತ್ತೇನು ಹೇಳತ್ಯಾರ ತಮ್ಮ?
ಮತ್ತೇನು ಹೇಳ್ತಾರೆ?
ಯಾವ ಪ್ರಶ್ನೆ ಇನ್ನೊಂದೆರಡು ಉಳ್ದವ್ರಿ.
ಯಾವ ಉಳ್ದಾವ್ರಿ? ಯಾವ್ಯಾವ ಪ್ರಶ್ನೆ ಮುಗಿಸಿ ಬಗೆಹರಿಸ್ಬಿಡ್ರಿ.
ಅತ್ರಿ ಋಷಿ ಅನಸೂಯ ಇದ್ದಕ್ಕಿ ಬ್ರಹ್ಮ ವಿಷ್ಣು ಮಹೇಶ್ವರನ ಮೂರು ಮಂದಿನ ಕೂಸು ಮಾಡಿ ಆಡಿಸ್ಯಾಳು.
ಹಾಂ, ಇದ್ದಕ್ಕೆ ಆಡ್ಸ್ಯಾಳು,
ಆ ಮೂರು ಮಂದಿ ಕೂಸು ಇದ್ದಾಗ ಅವ್ರ ಹೆಸರು ಏನಿಟ್ಟಾಳು, ತೊಟ್ಲ ಯಾವ್ದು ಕಟ್ಟ್ಯಾಳು, ಹಗ್ಗ ಯಾವ್ದು ಹಚ್ಚಿಳು?
ಏನಿಟ್ಟಾಳು? ಹೌದು ಹೌದು, ನಾಲ್ಕು ಆಗದ ಹೆಸರು ಏನು ಅಂತ ಕೇಳ್ತಾರವ.
ಕೇಳ.
ಹಾಂ, ಹೇಳು ಹೋಗ್ಲಿ.
ಇದು ಹೊಲದ ಸುನ್ನಾಳದವರು ಮತ್ತೊಂದು ಪ್ರಶ್ನೆ ಕೇಳಿತ.
ಕೇಳತಾರ. ಹೌದು.
ತಾಯಿ ಅನಸೂಯ ದೇವಿ ಕೂಸ ಮಾಡ್ಯಾಳ ಮೂರು ಮಂದಿಗೆ.
ಮಂದಿಗ
ಅವರ ಮೂರು ಮಂದಿ ಹೆಸರ ಏನ ಇಟ್ಟಾಳೋ ಆಗ.
ತಾವೇಗ
ಅವ ಹೆಸರ ತೆಗೆದ ಕೊಡ್ತೀನಪ್ಪ ಕೇಳೋ ಏನ ಮ್ಯಾಗ.
ನಿನ್ನ ಕೈಯಾಗ
ಏ ಬ್ರಹ್ಮ ವಿಷ್ಣು ಮಹೇಶ್ವರ ಕೂಸಾಗಿ ಬಿದ್ದಿರಾಗ
ಹೌದು.
ತಮ್ಮ ಮೂರು ಮಂದಿಗೆ ಒಂದೊಂದು ಹೆಸರ ಇಟ್ಟಾಳೋ.
ಎಟ್ಟಾಳವಾಗ
ತಮ್ಮ ಶ್ಯಾಮ ಸೋಮ ಶಂಭು ಅಂತ ಕರೆದಾಳೋ ಅವಾಗ.
ತಾವಾಗ ಅದೇಯಾಗ ತಾಗೆ ಆಗ
ಶ್ಯಾಮ ಸೋಮ ಶಂಭು ಅಂತ ಹೆಸರ ಮಾತ್ರ ಇಟ್ಟಾಳ.
ಕರೆದಿದ್ದಾರ. ಹೌದು.
ಎನ್ನ ತೊಟ್ಲ ಯಾವ್ದ ಕಟ್ಟ್ಯಾಳಂತ ಕೇಳಿದಿ ನನಗ.
ಕೇಳ್ತಿದೋ ನಮಗ
ತಮ್ಮ ಬ್ರಹ್ಮಾಂಡಂಬು ತೊಟ್ಲ ಕಟ್ಟಿಳ ಮೂರು ಮಂದಿಗ.
ಎಂದೇಗ
ನಾಲ್ಕು ವೇದ ನಾಲ್ಕು ಹಗ್ಗ ಮಾಡಿ ಹಚ್ಚಿಳೋ ಆಗ.
ಕಟ್ಟಾಳೋ ಈಗ
ಏ ಶ್ಯಾಮ ವೇದ ಅಥರ್ವವೇದ ಯಜುರ್ವೇದ ಋಗ್ವೇದ,
ಋಗ್ವೇದ. ಹೌದು.
ಏ ನಾಲ್ಕ ಹಗ್ಗ ಮಾಡಿ ಕಟ್ಟಳ ನಾಲ್ಕು ದಿಕ್ಕಿ ಪೂರ್ವದಿಂದ ಪಶ್ಚಿಮಕ್ಕ ತೂಗತ್ತಿದ್ಳು ಅವ್ರಿಗೆ.
ತೊಟ್ಟಿಲಾದಾಗ ಎದುಳಾವಾಗ ಅದೇಯಾಗ ತಾಗೆ ಆಗ.
ಏನ್ ಹೇಳೇನು?
ಹೌದ್ರಿ.
ಶರೀರ ಅಂದ್ರೆ ಹೆಣ್ಣ, ಜೀವ ಅಂದ್ರೆ ಗಂಡ.
ಹೆಣ್ಣ ಗಂಡ
ಶರೀರ ಅಂದ್ರೆ ರಕ್ತ ಮಾಂಸ ಚರ್ಮ ರೋಮ ಎಲ್ಲ ಹೆಣ್ಣು ಐತೆ ಅಂತ ಹೇಳಿದಿ.
ಹೇಳ್ತಾರಲ್ರಿ.
ಅತ್ರಿ ಋಷಿ ಪಾದ ಹೆಣ್ಣಲ್ಲನ, ಓಟ ರಕ್ತ ಮಾಂಸ ಚರ್ಮ ಇದ್ದಿದ್ದಿಲ್ಲನ?
ಏ ಕಾಣುದಿಲ್ಲ ಹೆಣ್ಣದಲ್ಲ,
ಹಂಗ್ಯಾಕೋ? ಏ ಬಾಟಾ ಕಂಪನಿ ಬಾಟಾ ಹೆಚ್ಚು ತಿಕ್ಕಲ್ಲ ನಲ್ಗಿ ಗಡ್ಡಿಗೆ.
ಹಂಗೆ ಮಾಡಬೇಡ್ರಿ.
ಮೊದಲತಿ ಎಲ್ಲ ನಿನ್ನ ಶರೀರಕ್ಕೆ ಸಂಬಂಧಪಟ್ಟದಿದು ಅತ್ ಒಮ್ಮೆ ಹೇಳಿದಿ.
ಹೌದು ಹೇಳ್ತಾರೆ.
ಈಗ ಹೇಳ್ತಿ ಅತ್ರಿ ಋಷಿ ಪಾದದ ನೀರು ಹೊಡೆದಳು ಅವ ಕೂಸಾಗ್ಯತ್ತೊಮ್ಮೆ ಹೇಳ್ತಿ.
ಹಾ, ಮತ್ತೆ ಏನು ಅನ್ನಬೇಕು?
ಅತ್ರಿ ಋಷಿ ಪಾದ ಏನ ಹೆಣ್ಣೋ ಏನ ಗಂಡೋ?
ಯಾವ ಗಂಡ ಹಂಗಲ್ಲ ಬರ್ತದ.
ರಕ್ತ ಮಾಂಸ ಚರ್ಮ ರೋಮ ತುಂಬಿರುವಂತ ಪಾದ ಮಾವು ಹೆಣ್ಣಲ್ಲನವ?
ಹೌದು. ಏ ಹೆಣ್ಣದವ್ರಿ ಹೆಂಗ
ಅದು ಹೆಂಗಾಗ್ಲಕತ್ತೈತಿ ಇವ್ರಿಗೆ.
ಹೆಂಗ
ನಮ್ಮ ಸುನ್ನಾಳ ಮತ್ತುಮ್ಮನಂತವ ಅವನೇನು ಬ್ಯಾಡ ಬಿಡ, ಹಿಂದ ಸೂರು ಬಡಿತ ನೋಡವ.
ಏನು ಮಾಡಿದಿರಿ? ಹಾ ಹಾ, ನಮ್ಮ ಕುಂಬಾರಗೌಡ್ರು.
ಅಷ್ಟು ದಿಕ್ಕ ಪಾಲಕ ಅಷ್ಟ ಒಕ್ಕರಾಗ್ಯಾನ ಮಕ ಎಂಟು ಡೊಂಕ ಬನಿಗ್ಯಾನ ನೋಡು ಜೊಂಡಗ ಮೀಸ್ಯಾವ.
ಹಾ, ಜೊಂಡಿಗೆ. ಹಾಂ ಹಾಂ, ಬೋಳಿಸ್ಬಿಡ್ರಿ ಹೋಲಿ ಕಡೆ.
ಆ ಸೂರು ಬಡಿಯವ ಅವಂದು ಭಾಳ ಐತಿ ಸದ್ದ.
ಹಾಂ, ಏನಂತಾನ ಅವನ ತಿಂಡಿನೇ ಭಾಳ ಅದ, ಬಗೆಹರಿಸ್ಬೇಡ ತೊಗರಿ ಹೊಲ್ದಾಗ.
ನೀನ ಹೋಗಪ್ಪ ಆ ಕಡೆ, ಅವ್ನು ತೊಗೊಂಡು ಅಂಪರ್ಕೊಂಡು ಹೋರಿ ಆ ಕಡೆ.
ಹಾಂ, ಅವ್ನು ಒಯ್ತೀನಿ ಅವನಿಗೆ ನಾನೇ ಒಂದಮ್ಮ ಆಗದ ಅಲ್ಲಿ.
ಅದಕ್ಕೆ ಮಾವುಗಳ ಕುಸ್ತಿ ಬೀಳುವತ್ಯಾಕ ನಿಮಗೆ.
ಹಾಂ,
ಅದಕ್ಕೆ ಏನು ಹೇಳ್ತಾನೋ ತಮ್ಮ, ಒಟ್ಟ ಎಲ್ಲ ನನ್ನಿಂದ ಆಗೈತಿಯ.
ಏನು ಹೇಳ್ತಾರೋ ಹೇಳ್ರವ.
ನಮ್ಮ ಸಂಗಪ್ಪ ಕಕ್ಕನಂತವನು ಏನು ಮಾಡಿದ್ದ?
ಏನು ಮಾಡ್ಯಾನ
ಇವ್ ಸಂಗಪ್ಪ ಕಕ್ಕ ಮಾಡೋದಾಗದ ಹೆಂಗೆ ಆಗ್ಲಕತ್ತದಪ್ಪ ಅಂದ್ರೆ, ಸಂಗಪ್ಪ ಕಕ್ಕನಂತ ಒಬ್ಬ ಹಾದಿ ದಂಡಿ ಹೊರಕಡೆ ಕೂತಿದ್ದ ತಮ್ಮ.
ಹೆಂಗವ? ಹೌದು, ಬಂದದ ಕೂತಾರ ಬಿಡು.
ಇರ್ಲಾರ್ದ ಯಾರೇ ಕುಂಡಿರ್ತಾರ ನಾವು ಹ್ಞೂ ಅಲ್ಲ.
ಹ್ಞೂ ಬಂದಾದ ಕೂತಾನ.
ಅದಕ್ಕೆ ಹೊರಕಡೆ ಕೂತಿದ್ದತ್ತ.
ಹಾ ಖರೆ.
ಹೆಂಗ ಮ್ಯಾಲ ಕಾಡ್ಲಿ ಕಾಳು ಹಾಕ್ತಿದ್ದ, ತೆಳಗೆ ಇಡ್ತಿದ್ದ.
ಹೆಂಗ್ ಕೂತಿದ್ದ? ತಗೋ ದಗದ.
ಹ್ಞೂ ಮತ್ತು ಗಿರ್ನ್ಯಾಗ ಹೊಟ್ಯಾಗ ಅದೇನದ ಗಿರ್ನ್ಯಾಗ ಬರೀ ಅದ್ರನ್ನ ಹಿಟ್ಟು ಬೀಳೋದು.
ಹೌದಾ? ಹೌದು.
ಹಂಗ ಮ್ಯಾಲ ಕಡ್ಲಿ ಕಾಳು ಹಾಕ್ತಿದ್ದ, ತೆಳಗೆ ಇಡ್ತಿದ್ದ.
ಹಾ ಇಡ್ತಿದ್ದ.
ನಿನ್ನಂತವ್ ಶಾನ್ಯಾ ಮನುಷ್ಯ ಹಾದು ನಡೆದಿದ್ದ.
ಹೌದು. ಏನಂತಾನವ?
ಅದ ಹಾದಿ ದಂಡೆ ಅಂದ.
ಹಾ ಹಾ ಏನಂತಾನ ಸಂಗಪ್ಪತ್ಯಾಗ?
ಅವ ಇವನು ನೋಡಿದವ. ಸಂಗಪ್ಪ ಮುತ್ಯಾಗಂದ, ಏ ಮುತ್ಯ, ಒಂದ ತಿನ್ನೋದ್ರೆ ಮಾಡ, ಇಡುದ್ರೆ ಮಾಡ, ಎರಡ್ರೊಳಗೆ ಒಂದು ಮಾಡ.
ಏ ಸಂಗಪ್ಪ, ಒಂದು ಇಡುದಾರೆ ಬ್ಯಾಡು, ಎರಡರದಾಗ ಒಂದು ಮಾಡು.
ಇವ ಸಂಗಪ್ಪ ಏನು ಅನ್ಬೇಕು?
ಏನಂತಾನ ಸಂಗಪ್ಪ ಮಾವ?
ಇವಂದ ಏ ಕಕಾರಿ ಅಂದವ.
ಹಾ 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 ಹೇಳ್ರಿ.
ಮ್ಯಾಲ ಕಾಳು ಹಾಕಲ್ಲ ತೆಳಗೆ ಹಿಟ್ಟು ಬೀಳುದರಿ,
ಹೌದು, ಸಹಜದ ಬರಬರದ ಒಂದು.
ಮ್ಯಾಲ ಕಾಳು ಹಾಕಿದ್ರ ತೆಳಗೆ ಹಿಟ್ಟು ಬೀಳುದರಿ.
ಹಾ ಕಾಳು ಹಾಕಣ ಹಿಟ್ಟು ಬೀಳುದೆ.
ಅವಾಗ ಅವ ನಿನ್ನಂತ ಭಾಳ ಶಾನೆ ಇದ್ದ.
ಶಾಣೆ ಇದ್ದವ ಏನಂತಾನ?
ಅವಂದ ಹಾ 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 ಅಂದವ, ತಮ್ಮ ಹಿಟ್ಟು ಬೀಳಕ್ ಹತ್ತೈತಿ, ಕರೆ ಯಾಕೋ ದಮ ದಮ ಬೀಳೈತಿ, ನೆಮ್ ತಿರುವಿ ಹಾಕ,
ಹಾ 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 ಸಂಗಣ್ಣ. ಹೌದು, ತಿರುಗಿ ಹಾಕು.
ಹಾಕ್ ತಳಗಿನ ಮ್ಯಾಲೆ.
ನೀಚೆಕ ಉಪ್ಪರ್ ಉಪ್ಪರ್ಕ ನೀಚೆ ಡಾಲೋ
ಹಾಕು, ಸಣ್ಣ ಆಗ್ತದ, ಪುಡಿ ಪುಡಿ ಆಗಿ ಬೀಳ್ತದ ತಳಗ.
ಅಂದ್ರ ಬಾರ ಅಂದ್ರ ಬಾ ಚಲಂದೆ.
ಹಂಗ ಮತ್ತೆ ಹಾಕಿದ ಒಳಗೆ ಹಾಕೋದು ಟರ್ನ್ ಮಾಡಿ.
ಹಾಕಿರಿ ಡಬಲ್ ಡಬಲ್ ತಿರುಗಿ ಹಾಕು.
ಹಂಗ ಅವ ಇವ ಸಂಗಪ್ಪ, ನಿಂಗಪ್ಪ, ಜಂಗಪ್ಪ.
ಹಾಂ ಒಮ್ಮ ರವ ಆಗ್ಯದ. ಹಾಂ ಇವ ಹಿಂದಿನವ, ಹಾಂ ಮುಂದಿನವ, ಅವ ಮತ್ತವ ಹಾಡವ. ಹಾಂ
ಏದೋ ಅಲ್ಲದ ಮತ್ತೊಂದು ಮಾತ ಪಕ್ಕ ನಿನಗ ತಿಳಿಸತೇನು.
ನನಗ ಕೇಳತಾರ. ಏನ್ ಕೇಳ್ತೀರಿ?
ಇನ್ನ ಕೃಷ್ಣ ದೇವರ ಸುದ್ದಿ ಬೆಳೆಸಿ ಹೇಳಿದಿ ನನಗ.
ಇದು ನಮಗ
ಕೃಷ್ಣ ಬಾಳ ದೊಡ್ಡವಂತಿ ತಮ್ಮ ನಿತ್ತ ಮಂದ್ಯಾಗ.
ಮಂದ್ಯಾಗ
ಈ ಕೃಷ್ಣ ಆದ್ರೂ ದೊಡ್ಡವಲ್ಲ ತಿಳಿಸುವೆ ನಿನಗ, ತಿಳಿಸುವೆ ನಿನಗ.
ತಿಳಿವೆ ನಿನಗ ಹುಡುಗ, ತಿಳಿಸುವೆ ನಿನಗ.
ಏ ನಿನ್ನ ಕೃಷ್ಣ ದೊಡ್ಡವಿದ್ರ ಸೀರೆ ಮಾತ್ರ ಉಡಬಾರ್ದೇತ್ತೋ.
ಹೌದು.
ಏ ಸತ್ಯಭಾಮ ಪೂಜೆ ಹಾಕಿಳ ತನ್ನ ಮನೆಯ, ಒಟ್ಟ ಗಣಸರು ಮಾತ್ರ ಹೋಗ್ತಿದ್ದಿಲ್ಲ ಪೂಜಾದ.
ತನ್ನ ಮನಿಯಾಗ ಒಳಗ ಆಗ ಕಾಗೆ ಆಗ
ಗಣಸರ ಒಟ್ಟ ಹೋಗ್ತಿದ್ದಿಲ್ಲ. ಕೃಷ್ಣ ವಿಚಾರ ಮಾಡ್ತಾನ, ಎನ್ನ ನಾ ಹೆಂಗ ಹೋಗ್ಲಿ ಅಂದ ಪೂಜಾದ ಒಳಗ.
ಮಾಡಿದಾರ ಭುಜದ ಒಳಗ
ಸೀರೆ ಉಡಬೇಕಂತ ವಿಚಾರ ಮಾಡ್ಯಾನ ತನ್ನ ಮನದಾಗ.
ತನ್ನ ಮನದಾಗ
ಅಂತ ಕೃಷ್ಣ ಸಹಿತ ಸೀರೆ ಉಟ್ಟ ನಿತ್ತು ಆವಾಗ.
ಆವಾಗ
ಏ ಸೀರೆ ಉಟ್ಟ ಉಡುವಲ್ಯಾಕ ಕೂಸಿನ ಒಂದ ತಂದಾನಾಗ.
ತಂದನಾಗ ಎಲ್ಲಿ ತಂದನ ಕೂಸ?
ಏ ಗಂಡ ಕೂಸಿನ ತಂದಾನಪ್ಪ ತನ್ನ ಬಗಲ.
ತನ್ನ ಮಗನಾಗ
ನನಗ ಜರ ಸಂಶಯ ಬರ್ತದ್ರಪ್ಪ ಕೂಸಿನ ಮ್ಯಾಗ.
ನೀನು ಹಾಡಾಗ ಆಗ ಹಾಗೆ ಆಗ
ಗಂಡ ಸಮಾಗ ಕೊತ್ತಗೊಂಡ ಗಂಡ ಕೂಸಿನ ತರಬೇಕಾದ್ರ
ಅಂದಿದಾದ್ರ
ಏನ್ ಮಾಡಿದ್ರಿ?
ಹೌದು
ನಿಮ್ಮ ಕೃಷ್ಣಗ ಯಾವ ಗಂಡ ಎದ್ದೋ ದ್ವಾಪರ ಯುಗದಾಗ?
ರಾಗ
ತಮ್ಮ ಸೀರಿ ಯಾರ ಉಡ್ಲ ಕೊಟ್ಟರ ಕೃಷ್ಣ ದೇವಾಗ?
ಇವಾಗ
ಏನ ಚಕ್ರ ಎಲ್ಲಿ ಇಟ್ಟಾನಪ್ಪ ಯಾವ ಜಾಗದಾಗ?
ಯಾಗೀಗ
ಏನ್ ಹೇಳ್ತಾರೋ?
ಏನಂತ ತಂಗಿ?
ಏನ್ ಹೇಳ್ತಾರೆ?
ಕೃಷ್ಣ ಬಹಳ ದೊಡ್ಡವ, ನೀ ದೊಡ್ಡವದಿ ಇಲ್ಲ ಅಂದಿಲ್ಲ.
ಹೌದು ಖರೆ.
ನಂದು ವಾದ ಏನೈತಿ?
ಏನೈತ್ರಿ?
ಅಪ್ಪ ದೊಡ್ಡವ ಇದ್ರ ಇಂದ ಹೊತ್ತ ಮುಣಗು ತಕ ನಮ್ಮ ಮಾಣಿಕನಾಳ ಗ್ರಾಮದೊಳಗೆ ಅಪ್ಪ ಸೀರೆ ಉಡಬಾರದು, ನಂದು ವಾದ.
ಹಾ ಉಡಬಾರ್ದಲ್ರಿ. ಹೌದು
ಸ್ವತಃ ನಿಮ್ಮ ಕೃಷ್ಣ ಪರಮಾತ್ಮ ಸೀರೆ ಉಟ್ಟ ಕೊರವಂಜಾಗಿ ಬಂದ ನಮ್ಮ ಸತ್ಯಭಾಮನ ಮನ್ಯಾಗ.
ಹೌದು, ಮನೆಗೆ ಬಂದಾನ.
ಮತ್ತ ಕೃಷ್ಣ ಹೆಂಗ ದೊಡ್ಡವ ಅನ್ಬೇಕು?
ಆಗೋದಿಲ್ಲ, ಆಗೋದಿಲ್ಲ, ಹಂಗ ಆಗೋದಿಲ್ಲ, ದೊಡ್ಡ ಹಂಗ ಹಾಕ್ಯಾನ.
ಆ ಅವ ಕೃಷ್ಣ.
ಹಾ, ಇವ ಬೃಷ್ಣ
ಅದಕ್ಕೆ ತಮ್ಮ ಕೃಷ್ಣ ಸೀರೆ ಉಟ್ಟಾನ.
ಹೇಳ್ರಿ. ಹಾ ಹಾ, ಮತ್ತಾರ್ರಿ?
ಕೃಷ್ಣ ಅಟ್ಟ ಏನು ಮಾಡ್ತಿ? ಇನ್ನ ಭಾಳ ಮಂದಿ ಸೀರೆ ಉಟ್ಟಾರ.
ಏ ಭಾಳ ಮಂದಿ, ಭಾಳ ಮಂದಿ ಅದಾರೆ ಹುಡುಕ್ಯಾಡಿದ್ರ.
ಆ ಅದಕ್ಕೆ ಕೃಷ್ಣ ಬಗಲಾಗ ಒಂದು ಗಂಡ ಕೂಸಿನ ತರಬೇಕಾದ್ರೆ ಏನು ತಾನ ಹುಟ್ಟಿಸಿ ತಂದಿದ್ದೋ, ಏನು ಯಾರ ಕಡೆದ್ರ ಒತ್ತಿ ಅದ್ರ ದತ್ತಕ ಇಸ್ಕೊಂಡು ಬಂದಿದ್ದು?
ಹಾ ಹಾ, ಏ ಅವನೇ ಹಡ್ದಾನ.
ಇದು ಬೇಕಾಗ್ಯದಪ್ಪ ನನಗೆ.
ಹಾಂ, ಬೇಕಾಗ್ಯದ, ಅವನೇ ಹಡ್ದಾನ, ಅವನೇ ಹಡ್ದಾನ.
ಆ ನಡೀರಿ.
ಹಾಂ, ಹೆಂಗೆ ಹಡ್ದಾನ ಹೇಳ್ತಾನೀಗ.
ಏದು ಅಲ್ಲದ ಇನ್ನ ಒಬ್ಬ ಸೀರೆ ಮಾತ್ರ ಹುಟ್ಟಾನ.
ಕೊಟ್ಟಿದಾರ
ಮತ್ಯಾರಿ?
ತಮ್ಮ ಭಸ್ಮಾಸೂರ್ನ ಹೊಡಿಬೇಕಿತ್ರಿ ಕೇಳೋ ಆವಾಗ.
ಅವಾಗ ಹಾ
ನಿಮ್ಮ ವಿಷ್ಣು ಸೀರೆ ಉಟ್ಟ ನಿತ್ತಾನಪ್ಪ ಇದರಾಗ.
ಅವಾಗ ಹಾ
ಸಾಕ್ಷಾತ್ ಮೋಹಿನಿ ಅವತಾರ ತಾಳಿ ನಿತ್ತಾನೋ ಆಗ.
ಎಂತಾನ ಅವಾಗ ಹಾ
ಏ ಇದು ಅಲ್ಲದ ಕೀಚಕನ ಹೊಡಿಬೇಕಾದ್ರ ಭೀಮಸೇನ
ಅವ ಏನು ಮಾಡ್ಯಾನ
ಅಂತ ಭೀಮ ಸಹಿತ ಸೀರೆ ಉಟ್ಟ ನಿತ್ತೋ ಆವ.
ಅವಾಗ
ನಮ್ಮ ಸೀರೆ ಉಟ್ಟ ಹೋಗ್ಯಾನಪ್ಪ ಗರಡಿ ಮನಿಯಾಗ.
ಗರಡ ಮಣಿಯಾಗ ಆಗ ಹಾಗೆ ಆಗ
ಇದು ಅಲ್ಲದ ಮೂರ ಲೋಕದ ಗಂಡ ಅರ್ಜುನ್ ಅಂತಾರ.
ಎದ್ದಾಗ
ಅಂತ ಅರ್ಜುನ ಸಹಿತ ಸೀರೆ ಉಟ್ಟನ ಕೇಳಿ ಕ್ಷಣದಾಗ.
ಯಾಗ
ರೂಪ ಬದಲಿ ಮಾಡಿ ನಿತ್ಯರ ವಿರಾಟ್ ರಾಜನ ಮನಿಯಾಗ.
ಮನೆಯಾಗ
ಒಂದ ವರ್ಷ ಅಜ್ಞಾತವಾಸ ಇತ್ತು ಪಾಂಡವರಿಗೆ ಆಗ.
ಯಾಗ
ಏ ಅದೇ ನಿಮ್ಮ ಅರ್ಜುನ ಒಂದ ವರ್ಷ ಸೀರೆ ಉಟ್ಟಾನಾಗ
ಕೊಟ್ಟಿದಾಗ ಹೌದು
ಹೌದಲ್ಲ,
ಭರತನಾಟ್ಯ ಕಲಸು ಹೆಂಗಸ ಆಗಿ ನಿಂತಿದ್ದೋ.
ಎತ್ತನವಾಗ
ಇವಂಗ ಭ್ರಮೀಳ ಅಂತ ನಾಮ ಬಂದದ ಕೇಳ್ರಿ ಆವಾಗ.
ಹೇಳುವ ಅವನೇಗ ಆಗ ಹಾಗೆ ಆಗ
ಇದು ಅಲ್ಲದ ಸದ್ದ ಈಗ ಕಲಿಯುಗದೊಳಗಿನ ಕೇಳ, ತಮ್ಮ ಸದಾಶಿವ ಮುತ್ಯನ ತೇರ ಎಳಿತದ ಹಿಂಗ.
ಅವಾಗ
ತಮ್ಮ ಏನ್ ಹೇಳ್ಯಾರು?
ಹೇಳ್ರಿ, ಏನ್ ಹೇಳ್ಯಾರಿ?
ಒಟ್ಟ ನಮ್ಮ ಗಂಡ ದೇವ್ರು ದೊಡ್ಡ.
ದೊಡ್ಡವ.
ಕೃಷ್ಣ ಸೀರೆ ಉಟ್ಟ, ಭೀಮ ಸೀರೆ ಉಟ್ಟ, ಅರ್ಜುನ ಸೀರೆ ಉಟ್ಟ, ವಿಷ್ಣು ಸೀರೆ ಉಟ್ಟ, ಪಂಢರಪುರದ ಇಟ್ಟಲು ಸೀರೆ ಉಟ್ಟನ ಗೊತ್ತಿಲ್ಲ ನಿನಗೆ?
ಹೌದು, ಹುಟ್ಟ. ಹೌದು, ಹಾಂ ಹೋಗ್ರಿ. ಇವ ಚೈಜಿಗೆ ಇವರು ಉಡ್ತಾರ. ಹಾಂ, ಕಳೆಯೋದು ಉಟ್ಕೊಂಡು ಹೊಂಟು ಬಿಡೋದು ಎಲ್ಲ ಕುಡ್ಕ
ಸಂತ ಸಕ್ಕುಬಾಯಿ ಬಡತಿನ್ಯಾಗ ಸಿಕ್ಕ ನಿಮ್ಮ ಪಂಢರಪುರ ಇಟ್ಟಲ ಸೀರೆ ಉಟ್ಟಿ ಹೋಗಿ ಆಕಿ ಮನ್ಯಾಗ ಎಲ್ಲ ಕೆಲಸ ಮಾಡ್ಯಾನ.
ಸಿಕ್ಕು ಮಾಡ್ಯಾರ ಮಾಡ್ಯಾರ.
ಅಂತ ಇಟ್ಟಲ ಸೀರೆ ಉಟ್ಟನ ತಮ್ಮ ಸುನ್ನಾಳ ಇಟ್ಟಲ್ಲ, ನೀ ಯಾವ ಗಿಡ ತಾಪಲು?
ಯಾಕೆ ಇಡ್ತಪ್ರು
ನಿನ್ನ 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 ತಗದು ಬೇರೆ ಐತಿ. ಅದಕ್ಕೆ ಪರಾಣ್ಯ ಪರ್ಯಾಣು
ಎಲ್ಲಿದ್ದು ನೀನ ಪರ್ಯಾಣ ಮಾರಿ ಅವನೇ. ಹಾಂ, ಅದೇ ಪರ್ಯಾಣೆ.
ಪರಾಣಿ ಅಂದಂಗೆ ಕೇಳಿಸಲಾಯ್ತು ನನಗೆ.
ಹಾಂ, ಇಲ್ಲ ಪರ್ಯಾಣ ಮಾರಿ.
ಅದಕ್ಕೆ ಇದು ಅಲ್ಲದ ತಮ್ಮ, ಈಗ ಸದಾ ಸದಾಶಿವ ಮುತ್ಯನ ತೇರಿ ಎಳಿತೈತಿ ಬಬಲಾದಿ ಒಳಗೆ.
ಹೇಳ್ರಿ ಹೇಳ್ರಿ. ಹೌದು, ಹೇಳ್ತದಲ್ವಾ?
ಹಾ, ಸದಾಶಿವ ಮುತ್ಯನ ತೇರಿ ಎಳಿಬೇಕಾದ್ರೂ ಅದು ಹಂಗೆ ಇಳಿಯಂಗಿಲ್ಲ.
ಹೇಳ್ತದ. ಮತ್ತೆ ಹೆಂಗೆ ಹೇಳ್ತದವ?
ಆ ಸದಾಶಿವ ಮುತ್ಯನ ತೇರಿಗೆ ಮ್ಯಾಲ ಕಳಸಕ್ಕೆ ನಮ್ಮ ಚಂದ್ರವ್ ತಾಯಿ ಸೀರೆ ಸುತ್ತಿದಾಗನ ತೇರ್ ಮುಂದೆ ಎಳಿತೈತಿ.
ಹೌದು, ಹಾ ಹಾ, ಹೌದು,
ಗೊಳ್ಳಂಗ ಗೊಚ್ಚಂಗ ಎದ್ದತ್ ನೋಡ್ರಿ ಅದು ಗಂಡು ತೇರು.
ಅವಾಗ ಎಳಿತದ, ಖರಿ ಅದ.
ಅನ್ಕತಕ್ಕ ಇವ್ರ ತೇರ ಅಲ್ಲ, ಇವ್ರ ಹಾರ ಸೈತಿದ್ದಿದ್ದಿಲ್ಲ.
ಹಾ ಹಾ, ಇಲ್ಲ ಇಲ್ಲ ಇಲ್ಲ, ಎಲ್ಲಿ ಹಾರ?
ಹಂಗ ನಾವು ಬಂದು ನಿಮ್ಮ ನೆತ್ತಿ ಮ್ಯಾಲ ಕೂತಾಗ ನಿಮ್ಮದು ಬಂಡಿ ಸಾಗ್ಯದ.
ಹಾ ಹಾ, ಅವಾಗ ಅಲ್ಲಿ ತಾನೆ ಇಲ್ಲ.
ಅಲ್ಲಿ ಚಂದ್ರವ್ ತೇರಿನ ಮೇಲೆ ಸೀರೆ ಕೂತೈತಿ.
ಹಾ, ಇಲ್ಲಿ
ನಿಮ್ಮ ಪರಮಾತ್ಮನ ನೆತ್ತಿ ಮ್ಯಾಗ 24 ತಾಸು ಕಾಲ ಕೊಟ್ಟ ನಮ್ಮವ್ ಗಂಗವ್ ಕೂತಾಳ.
ಹಾ ಹಾ ನಿತ್ತಾಳ, ಕೂತಾಳ,
ಆಕಿ ಪಾಕಿದಿಂದ ಪಾಪ ತೊಳ್ಕೊಲಕ್ಕ ಇನ್ನೊಬ್ಬ ಬಂದ ಡೊಗ್ಗ್ಯ ನೋಡು, ಅಲ್ಲೇ ಅಲ್ಲೇ ಬುಡ್ಕದಾನ ಅದ್ರೊಳಗನ.
ಮಗ್ಗಲಿಗೆ ಕೂತಾನ ಅವನು.
ಯಾರ?
ಯಾರು?
ಚಂದ್ರ.
ಚಂದ್ರ.
ಕುಷ್ಠ ರೋಗ ಹತ್ತಿತ್ತು, ರೋಗ ತೊಳ್ಕೊಲಕ್ಕ ಬಂದ ಆಕಿ ಮಗಲಾಗ ಕೂತಾನ ಅಲ್ಲಿ.
ಹೌದು
ನಿನ್ನ ರೋಗ ತೊಳೆಕಿನೂ ನಾನ, ನಿನ್ನ ಉದ್ಧಾರ ಮಾಡಕಿನೂ ನಾನ, ನನಗ ನಿಂದ ಆಡಿದಿ ನಿನ್ನ ಉದ್ದುದಕ್ಕೆ ಮಾಡಕಿನೂ ನಾನ.
ಹೌದು, ತಾಯಿ ನೀನು. ಹೌದು ಹೌದು, ಉದ್ದ ಮಾಡಿಬಿಟ್ರಿ ಹೋಲಿ, ಏನಂದ್ರೆ ಲಂಬ ಲಂಬಲಾಡಿ. ಹ್ಮ್, ಹೌದು.
ಅದಕ್ಕ ಏನು ಹೇಳತ್ತೀರಿಪ್ಪ?
ಏನು ಹೇಳ್ತೀರಿ?
ಅಲ್ಲಿ ಹಿಡ್ಕೊಂಡು ಇಲ್ಲಿ ತಕ ಕೇಳಿರುವಂಥ ವಿಷಯ ಬಿಡುಗಡೆ ಮಾಡ್ಕೊತ ಬಂದೆವು.
ಮಾಡ್ಕೊತ ಬಂದೀವ್ರಿ.
ಹಾ, ಟೈಮ್ ಬಂದೈತಿ ಸನಿ, ಅವ್ರಿಗೆ ಕೊಟ್ಟು ಬಿಡ್ನುಲ್ಲ ಸಂದ.
ಈಗ ಟೈಮ್ ಸನೇ ಬಂದದ,
ಏನು ಹಾಡ್ತಾರ ನೋಡುನು.
ಕೊಟ್ಟು ಬಿಡ್ರಿ. ಹಾ, ಹೋಗ್ಲಿ, ಸ್ವಚ್ಛ ಮಾಡ್ಲಲ್ಲ, ಕಸ ಹೊಡೆದು ಹೋಗ್ಲಿ ನೋಡಮ್ಮ.
ಮುರಿಲೇ ಇತ್ತು ನೆಲ ಬಂದ. ಹಾ, ಕಸ ಹೊಡೆದ ಅವ್ರನ್ನ ಕಳ್ಸೋದೈತಿನ ಕಸ ಹೊಡಿಲಕ್ಕನ.
ಹಾ, ಹೌದು.
ಅದಕ್ಕೆ ಏನ್ರ ಪ್ರಶ್ನೆ ಉಳ್ದಾವನ ಹೇಳಿ ನೋಡಾಕತ್ತೀನಿ ತಡಿ.
ಯಾವ ಯಾವ ಉಳಿದ್ರೆ ಸ್ವಚ್ಛ ಆಗ್ಯಾವ.
ಹೌದು, ಅದಕ್ಕೆ ಈಗೇನು ಹೇಳತ್ಯಾರು?
ಹೌದು. ಏನಂತ?
ಎಲ್ಲ ಅವನಿಂದ ಆಗೈತೆ ಅಂತ ಹೇಳತ್ತೇನ ತಮ್ಮ.
ಹೌದು, ಹೇಳನಲ್ರಿ.
ನಿನಗೊಂದು ಮಾತು ಹೇಳ್ತೀನಿ ಕೇಳು.
ಹೌದು,
ದೊಡ್ಡ ಕವಿಗಳು ಬಂದಾರ ಇಲ್ಲಿ ಅಂದೇವಾಡಿ ಗೈಬಿಸಾ ಬಜಾರ್ ಅಂದ್ರೆ ಹೆಂಗ?
ಬಂದಾರ. ಹೌದು, ಗುರುಗಳು ಬಂದಾರಲ್ರಿ.
ಕರ್ನಾಟಕ ಮಹಾರಾಷ್ಟ್ರದೊಳಗೆ ಜೈಬಿರಿ ಹೊಡೆದಂಥ ಡೊಳ್ಳಿನವ್ರಿಗೆ ಆಗಲಿ, ಚೌಡಿಕೆ ಅವ್ರಿಗೆ ಆಗಲಿ, ಗೀಗಿ ಪದ ಅವ್ರಿಗೆ ಆಗಲಿ, ಸೋಬಾನ ಪದ ಆಗಲಿ, ಎಲ್ಲಕ್ಕೂ ಪ್ರತಿಯೊಂದು ಮನುಷ್ಯಾಗೂ ಪದ ಮಾಡುವಂಥ ನಮ್ಮ ಕಲಾರತ್ನ ಅನ್ಸ್ಕೊಂಡಂಥವ್ರು ಅಂಥ ಕವಿಗಳು ಬಂದಾರು.
ಭಜನ ಆಗಲಿ. ಹೌದು, ಬಂದಾರ ಇಲ್ಲಿ, ಬಂದಾರ ಬಂದಾರ.
ಅವ್ರನ್ನಾದ್ರೂ ಹೋಗಿ ಹಿಂದಿನ ಸೈಡ್ ಕೇಳ್ಕೊ.
ಹಿಂದಿನ ಮುಂದಿನ ಬೇಡ ಅಂತೀರಿ.
ಪರಮಾತ್ಮ ದೊಡ್ಡವ ಅಂತ ಹೇಳ್ತಿ.
ಹಾ ಹಾ
ನಿಮ್ಮ ಪರಮಾತ್ಮನ ನುಂಗ್ಯಾಳ ನಮ್ಮ ಪಾರ್ವತಿ ಒಂದು ಟೈಮ್ದೊಳಗೆ
ಹಾ, ಬೇಕಾದ್ರೆ ಹೋಗಿ ಕೇಳ್ಕೊ, ಹಿಂದಿನ ಬಾಜು ಹೋಗು,
ಹೋಗಿ ಕೇಳ್ಕೊ. ಬೇಕಂದ್ರ ಅವ್ರನ್ನ ತಂದ ಸ್ಟೇಜ್ಗೆ ನಿಂದ್ರಿಸಿ ಕೇಳ್ಕೊ.
ನಿಂದ್ರಿಸಿ ಕೇಳ್ಕೊ.
ಪರಮಾತ್ಮ ದೊಡ್ಡವತಿಯಲ್ಲ, ನಿಮ್ಮ ಪರಮಾತ್ಮನ ನುಂಗ್ಯಾಳ.
ಹಾ ನುಂಗ್ಯಾಳ.
ತಪ್ಪದಾಗದ ಮಾಡಿಕಿ ಕೈಯ ಸಿಗಬಿದ್ದಿದ್ದ.
ಹೌದು, ಸಿಗಿಬಿದ್ದಾನ.
ನುಂಗಿ ಕೂತಾಳೋ ಆಕಿ ಅವನ ನುಂಗ್ಯಾಳ.
ಈಗ
ನಿನ್ನ ನಾನು ನುಂಗುತ್ತಾನೆ ಬಿಡುದ.
ಬೇಡ ಹಂಗ ಮಾಡ್ಬೇಡ.
ಡಪ್ಪ ಎಲ್ಲಿ ಹೋದಿವ್ ಡಪ್ಪಲು?